ವಿಶ್ವ ಮಹಾಸಾಗರಗಳ ದಿನಾಚರಣೆ ಪ್ರಯುಕ್ತ ಹೊನ್ನಾವರದ ಕಾಸರಕೋಡಿನಲ್ಲಿರುವ ಟೊಂಕಾ ಬೀಚ್ನಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ನಡೆಸಲಾಯಿತು.
Honnavar ತಾಲೂಕಿನ ಕಾಸರಕೋಡ್ ಟೊಂಕಾ ಕಡಲ ತೀರದಲ್ಲಿ ವಿಶ್ವ ಮಹಾಸಾಗರಗಳ ದಿನದ ಅಂಗವಾಗಿ ಹಿಂದೂ ಮಹಾಸಾಗರ ಸೊಸೈಟಿ ಭೂವಿಜ್ಞಾನ ಸಚಿವಾಲಯದ ಧನಸಹಾಯದೊಂದಿಗೆ ಕಾಸರಕೋಡ್ದ ಸ್ನೇಹಕುಂಜ ಟ್ರಸ್ಟ್ನವರು ಸ್ಥಳೀಯ ಮೀನುಗಾರ ಸಂಘಟನೆಗಳ ಸಹಕಾರದೊಂದಿಗೆ ಟೊಂಕಾ ಬೀಚ್ ಸ್ವಚ್ಛತಾ ಕಾರ್ಯಕ್ರಮ ನಡೆಸಿದರು. ಮೀನುಗಾರ ಸಂಘಟನೆಗಳಾದ ಕರಾವಳಿ ಮೀನುಗಾರರ ಕಾರ್ಮಿಕ ಸಂಘ, ಕಾಸರಕೋಡ್ ಮೀನು ಉತ್ಪಾದಕರ ಮತ್ತು ಮತ್ಸ್ಯೋದ್ಯಮ ಸಂಘ, ಕೊಂಕಣ ಕಾರ್ವಿವಾಡ ಟೊಂಕ 1 ಮತ್ತು 2, ಶ್ರೀ ಜೈನ ಜಟಕೇಶ್ವರ ಯುವಕ ಸಂಘ ಮತ್ತು Honnavar leap foundation, SDM college ಹೊನ್ನಾವರದೊಂದಿಗೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾಸರಕೋಡ್ ಗ್ರಾಮ ಪಂಚಾಯತ್ದ ಅಧ್ಯಕ್ಷೆ ಮಂಕಾಳಿ ಪಿ ಹರಿಜನ್ ಕಡಲ ತೀರದ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸ್ವಚ್ಛತೆಯ ಪ್ರಾಮುಖ್ಯತೆಯನ್ನು ತಿಳಿಸಿದರು. ಕಾಸರಕೋಡ್ ಪಂಚಾಯತ್ ವತಿಯಿಂದ ಕಡಲ ತೀರ ಸ್ವಚ್ಛತಾ ಕಾರ್ಯಕ್ಕೆ ಸಂಪೂರ್ಣ ಸಹಕಾರ ನೀಡುತ್ತೇವೆ ಎಂದು ಭರವಸೆ ನೀಡಿದರು.
ನನ್ನ ಹೆಸರು ಮಂಕಾಳಿ ಪ್ರಕಾಶ್ ಹರಿಜನ್ ಅಂತ, ಮಂಡಲ ಪಂಚಾಯತಿ ಅಧ್ಯಕ್ಷೆ. ಸ್ವಚ್ಛತನ ಅಂತ ಹೇಳಿದ್ರೆ ನಮ್ಮ ಮನೇಲಿ ನಾವು ಯಾವ ರೀತಿ ಚೊಕ್ಕ ಮಾಡ್ಕೊಂಡ್ರು ಮಾಡ್ತೀವಿ ನಾವು, ಅದೇ ರೀತಿ ಇದು ಒಂದು ಮನೆ ಅಂತಲೇ ಈ ಬೀಚು ಸ್ವಚ್ಛತನದಲ್ಲಿ ಒಳ್ಳೆ ರೀತಿಯಿಂದ ಕ್ಲೀನಾಗಿ ಇಟ್ಕೊಳ್ಬೇಕು.
ಕಡಲ ತೀರದ ಪ್ರಮುಖ ಸ್ವಚ್ಛತಾ ಕಾರ್ಯಕರ್ತರಾದ ಪಾರ್ವತಿ ದತ್ತಾ ತಾಂಡೇಲ್ ಜೊತೆ 8 ಜನ ಮೀನುಗಾರ ಮಹಿಳೆಯರನ್ನು ಸನ್ಮಾನಿಸಲಾಯಿತು. ಕಡಲ ವಿಜ್ಞಾನಿ ಡಾಕ್ಟರ್ ಪ್ರಕಾಶ್ ಮೇಸ್ತಾ ಕಾರ್ಯಕ್ರಮದ ಉದ್ದೇಶ ಮತ್ತು ಮಹತ್ವವನ್ನು ತಿಳಿಸುತ್ತಾ, ಸಮುದ್ರದಿಂದ ಸದಾ ಉಪಯೋಗ ಪಡೆಯುವ ನಾವೆಲ್ಲರೂ ಸಮುದ್ರವನ್ನು ಪ್ಲಾಸ್ಟಿಕ್ ಮುಕ್ತವಾಗಿಸಬೇಕು ಎಂದು ಕರೆ ನೀಡಿದರು.
ಸಾಮಾನ್ಯವಾಗಿ ನಮ್ಮ ಟೊಂಕ ಇದು 4ನೇ ಸಲ ಬೀಚ್ ಕ್ಲೀನ್ ಮಾಡ್ತಾ ಇರೋದು. ಭಾರತ ಸರ್ಕಾರದ ಇದು ಮಿನಿಸ್ಟ್ರಿ ಆಫ್ ಎನ್ವೈರ್ಮೆಂಟಲ್ ಇದು ಅರ್ತ್ ಸೈನ್ಸ್ ಅಂದರೆ ಭೌಗೋಳಿಕದ ಬಗ್ಗೆ ಒಂದು ಮಿನಿಸ್ಟ್ರಿ ಇದೆ. ಅದರೊಳಗೆ NCCR ಇದೆ, ರಾಷ್ಟ್ರೀಯ ಕರಾವಳಿ ಸಂಶೋಧನಾ ಸಂಸ್ಥೆ ಇದೆ. ಇದು ಭಾರತೀಯ ಸಮುದ್ರದ ಸಂಸ್ಥೆ ಈಗ ಮಾಡ್ತಾ ಇರೋದು. ವರ್ಷಕ್ಕೆ 2 ಸಲ ಮಾಡ್ತೇವೆ. ಭಾರತ ಸರ್ಕಾರದಿಂದ ಹಣ ಅವರು ಇದು ಮಾಡ್ತಾರೆ.
ಸಂಘಕ್ಕೆ ಕೊಟ್ಟು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಟೊಂಕಾವಾಡೆಯ ರಾಜೇಶ್ ತಾಂಡೇಲ್ ಕಡಲ ತೀರದ ಸ್ವಚ್ಛತೆ ಜೊತೆಗೆ ಸ್ಥಳೀಯ ಸಮಸ್ಯೆಗಳನ್ನು ತಿಳಿಸಿದರು. ಭಾರತದ ಪೂರ್ವ ಮತ್ತು ಪಶ್ಚಿಮ ಕರಾವಳಿಯ 23 ಕಡಲ ತೀರದಲ್ಲಿ ಏಕಕಾಲದಲ್ಲಿ ಸಂಯುಕ್ತ ರಾಷ್ಟ್ರದ 2024ರ ಘೋಷವಾಕ್ಯವಾದ ಸಾಗರಗಳ ಹೊಸ ಆಯಾಮದ ವಿಷಯವನ್ನು ಆಳವಾಗಿ ತಿಳಿದುಕೊಳ್ಳುವ ಅಡಿಯಲ್ಲಿ ರಾಷ್ಟ್ರೀಯ ಮಟ್ಟದ ಸ್ವಚ್ಛತಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಭಾಸ್ಕರ್ ತಾಂಡೇಲ್ ಸಮುದ್ರ ಪೂಜೆ ನೆರವೇರಿಸಿದರು. ಸ್ವಚ್ಛತಾ ಕಾರ್ಯಕರ್ತರು ಟನ್ಗಟ್ಟಲೆ ಕಸವನ್ನು ವಿಲೇವಾರಿ ಮಾಡಿದರು. ನಾಗರಾಜ್ ನಾಯಕ್, Nudisiri news, Honnavar.